ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಲೋಲಾರ್ಕ್ ಬಗ್ಗೆ, ಸೂರ್ಯದೇವನ ಬಗ್ಗೆ, ಗಾಯತ್ರಿ ಮಂತ್ರದ ಬಗ್ಗೆ ಎಲ್ಲ ಮಾತಾಡಿದ್ವು. ಇಂದಿನ ಸಂಚಿಕೆಯಲ್ಲಿ ಅಷ್ಟೇ ಪ್ರಸಿದ್ಧಿಯಾದ ಇನ್ನೊಂದಿದೆ. ಆ ಶಿವನ ಕ್ಷೇತ್ರದಲ್ಲಿ, ಶಿವನ ವಾಸಸ್ಥಾನದಲ್ಲಿ ವಿಷ್ಣು ಹೇಗೆ ಬಂದ ಅಂತ ಈಗಿಂದ ನಾವು ಮಾತಾಡಿದ್ದೀವಿ. ವಿಷ್ಣು ಕೂಡ ಇಲ್ಲಿ ಮನೆ ಮಾಡ್ಕೊಂಡಿದ್ದ, ವಿಷ್ಣು ಕೂಡ ಇಲ್ಲಿ ಬಂದಿದ್ದು ಅಂತ ಪುರಾಣಗಳ ಸಾರಿವೆ. ಸೊ ವಿಷ್ಣುವಿನ ಒಂದು ಗುಡಿ ಇಲ್ಲಿ ಆದಿಕೇಶವ ಅಂತ ಹೇಳಿ ಒಂದು ಗುಡಿ ಇದೆ, ಅದ್ರ ಬಗ್ಗೆ ನಾವು ಮಾತಾಡೋಣ ಇವತ್ತು.
ಶೈವೋ ಹಿ ಪರಮೋ ಧರ್ಮಃ ಶ್ರೇಷ್ಠಾನುಷ್ಠಾನಶಬ್ದತಃ ಯತ್ರಾಪರೋಕ್ಷೋ ಲಕ್ಷ್ಯೇತ ಸಾಕ್ಷಾನ್ಮೋಕ್ಷಪ್ರದಃ ಶಿವಃ. ಸ ತು ಪಂಚವಿಧೋ ಜ್ಞೇಯಃ ಪಂಚಭಿಃ ಪರ್ವಭಿಃ ಕ್ರಮಾತ್ ಕ್ರಿಯಾ ತಪೋ ಜಪಧ್ಯಾನ ಜ್ಞಾನಾತ್ಮ ಭಾರನುತ್ತರೈಃ ಜ್ಞಾನಾತ್ಮ ಭಾರನುತ್ತರೈಃ.
ಸೊ ಈ ಅವನ ಸ್ಥಾನ ಇಲ್ಲಿ ಯಾಕಿದೆ, ಶಿವನ ಕಾಶಿಯಲ್ಲಿ ವಿಷ್ಣು ಯಾಕೆ ಬಂದ ಅಂತಂದ್ರೆ ಅದು ಒಂದು ಪುರಾಣದ ಕಥೆ, ಹಿಂದೆನೆ ಹೇಳಿ ಆಯ್ತು, ವಿಷ್ಣು ಬರ್ತಾನೆ ಅಂತೆಲ್ಲ ಹೇಳಿದೆ ನಾನು. ಸೊ ಈಗ ಆ ವಿಷ್ಣುವಿನ ಗುಡಿ ಎಲ್ಲಿದೆ ಅಂತಂದ್ರೆ ಈ ವಾರಣಾ ನದಿಯ ಗಂಗೆಯನ್ನು ಸೇರುವ ಸ್ಥಳದಲ್ಲಿ ಅದರ ದಡದಲ್ಲಿದೆ ಅಂತ ಹೇಳಿದ್ರು. ಈಗ ವಾರಣಾ ಹಸಿ ಎರಡು ನದಿಗಳು ಇದೆ ಅಂತ ನಾನು ಹಿಂದೆ ಹೇಳಿದ್ದೇನೆ. ಈ ಎರಡು ಹೆಸರು ನದಿಗಳ ಹೆಸರಿನಿಂದನೇ ವಾರಣಾಸಿ ಅಂತ ಬಂದಿದ್ದು. kashi ಅನ್ನೋದೇ ಬೇರೆ, ವಾರಣಾಸಿ ಅನ್ನೋದೇ ಬೇರೆ. ಎರಡು ಹೆಸರು ಒಂದೇ ಸ್ಥಳಕ್ಕೆ ಸೂಚನೆ ಆದರೂ ಕೂಡ ಈಗಲೂ kashi ಅನ್ನೋದು ಬೇರೆ ಇದೆ. kashi ಅನ್ನೋದು ವಾರಣಾಸಿ ದಾಟದ ಮೇಲೆ ಸಿಗುತ್ತೆ. ಎರಡು ನದಿ ದಾಟದ ಮೇಲೆ kashi ಅಂತ, kashi ರೈಲ್ವೆ ಸ್ಟೇಷನ್ ಕೂಡ kashi ಅಂತ ಹೇಳಿ ಕರೀತಾರೆ ಅದಕ್ಕೆ, ಅದೇ ಬೇರೆ ಅನ್ಸ್ಕೊಂಡಿದೆ. ಸೊ ಇದು ಏನಪ್ಪಾ ಅಂದ್ರೆ ಈ ಪರ್ಟಿಕ್ಯುಲರ್ ಈ ಆದಿಕೇಶವನ ಗುಡಿ ಇದೆಯಲ್ಲ, ಅದು ಈ ವಾರಣಾ ಮತ್ತು ಗಂಗೆ, ಈ ವಾರಣಾ ನದಿ ಇದೆಯಲ್ಲ ಅದು ಗಂಗೆ ಸೇರುತ್ತಲ್ಲ, ಅಲ್ಲಿ ಈ ಗುಡಿನ ಕಟ್ಟಿದ್ದಾರೆ. ಸೊ ವಿಷ್ಣು ಪ್ರಪ್ರಥಮ ಕಾಶಿಗೆ ಬಂದು ಇಳಿದ ಸ್ಥಳವೆಂದು ಪುರಾಣಗಳೆಲ್ಲ ಹೇಳ್ತಂತೆ. ಅವನು ಈ ನೀರಿನಲ್ಲಿ ತನ್ನ ಪಾದಗಳನ್ನು ತೊಳೆದು ನೀರನ್ನು ಪವಿತ್ರಗೊಳಿಸೋದಕ್ಕಾಗಿ ಅದು ಪಾವನವಾಗಿ ಪಾದೋದಕ ತೀರ್ಥವೆನಿಸ್ಕೊಂಡಿತು. ಈ ಪಾವನ ತೀರ್ಥ ಸ್ನಾನ ಮಾಡಿ ತೀರ್ಥಪಾನ ಮಾಡಿದರೆ ಮುಕ್ತಿ ದೊರೆಯುತ್ತದೆ ಎಂಬ ಒಂದು ನಂಬಿಕೆ ಇದೆ. ಸೊ ಇದಕ್ಕೇನಾಗುತ್ತೆ, ಈ ವಿಷ್ಣುವಿನ ಈ ಗುಡಿ ಅಲ್ದೇ ಇನ್ನೊಂದು ಗುಡಿ ಇದೆ, ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಬಹಳ ಆಶ್ಚರ್ಯ ಆಗ್ತದೆ. ಈ ಗುಡಿ ಈಗ ಕಾಶಿಯ ರಾಜ್ಘಾಟದಲ್ಲಿ ಈ ಗುಡಿ, ಆದಿಕೇಶವನ ಗುಡಿ ಒಂದು ಸುಂದರ ಗುಡಿ ಇದು. ಯಾತ್ರಿಕರು ಇಲ್ಲಿ ಬರೋದು ಇರಲ್ಲ, ಅಷ್ಟು ದೂರ ಹೋಗಿ ನೋಡಕ್ ಹೋಗಲ್ಲ ಯಾರುವೆ. kashi vishwanath ಗುಡಿ ನೋಡ್ಬಿಡ್ತಾರೆ, ಮುಗಿಸ್ಬಿಡ್ತಾರೆ. ಆದ್ರೆ ಮುಂದೆ ನಾವು ಹೋದಂಗೆನೆ ಈ ಗುಡಿ ಚೆನ್ನಾಗಿ ನಿಂತಿದೆ. ಇದು ತುಂಬಾನೇ ಚೆನ್ನಾಗಿದೆ ಗುಡಿ, ನಾಶ ಆಗಿಲ್ಲ, ಒಂದು ಒಳ್ಳೇದು ಗುಡಿನೇ ಕಟ್ಟಿದ್ದಾರೆ. ಇವತ್ತಿಗೂ ನೋಡ್ಬೋದು ಗುಡಿ.
ದಾಶರಥೆ ಮಾಂ ಪಾಲಯ, ದಾಶರಥೆ ಮಾಂ ಪಾಲಯ, ದಾರಿತಾ ದಶವದನ ದಾರಿತಾ ದಶವದನ ದಾಶರಥೆ ಮಾಂ ಪಾಲಯ.
ಆದ್ರೆ ಇನ್ನೊಂದು ಪ್ರಖ್ಯಾತ ವಿಷ್ಣುವಿನ ಗುಡಿ ಎಲ್ಲಿದೆ ಅಂದ್ರೆ ಬಿಂದು ಮಾಧವನ ಗುಡಿ. ಇದು ಪ್ರಖ್ಯಾತ ಗುಡಿ. ಆದ್ರೆ ಎಷ್ಟು ಪ್ರಖ್ಯಾತ ಆಯ್ತು ಅಂತಂದ್ರೆ ಇದ್ರ ವಾಸ್ತುಶಿಲ್ಪ ನೋಡೇ ಗಾಬರಿ ಆಗ್ಬಿಟ್ರಂತೆ ಎಲ್ಲರೂ. ಸೊ ಇದು ಅಷ್ಟು ಚೆನ್ನಾಗಿ ಕಟ್ಟಿದಂತೆ. ಸೊ ಇದರ ಗುಡಿ ಯಾವ ತರ ಇದೆ ಅಂದ್ರೆ ಇದ್ರ ವಿವರಣೆ ಈ ತರ ಹೇಳ್ತಾರೆ. ಕಾಶಿಯ ಶ್ವೇತ ದ್ವೀಪ ತೀರ್ಥದಲ್ಲಿ ಜ್ಞಾನಕೇಶವ, ತಾಕ್ಷ ತೀರ್ಥದಲ್ಲಿ ತಾಕ್ಷಕೇಶವ, ನಾರದ ತೀರ್ಥದಲ್ಲಿ ನಾರದ ಕೇಶವ, ಪ್ರಹ್ಲಾದ ಕೇಶವ, ಈ ತರ ಕೇಶವ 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 ಅನ್ಕೊಂಡು ಬೇಕಾದಷ್ಟು ಕೇಶವ ಗುಡಿಗಳು ಕಟ್ಬಿಟ್ಟಿದ್ದಾರೆ ಇಲ್ಲಿ. ಆದ್ರೆ ಈ ಪುರಾಣದಲ್ಲಿ ಮಾತ್ರ ಈ ಬಿಂದು ಮಾಧವನ ಬಗ್ಗೆ ಒಂದು ಕತೆ ಕಟ್ಬಿಟ್ಟಿದ್ದಾರೆ. ಇದು ಬಿಂದು ಅಂತ ಹೆಂಗ್ ಬಂತು ಅಂತ ಹೇಳಬೇಕು, ಇದಕ್ಕೆ ಕಾರಣ ಇದಕ್ಕೊಂದು ಕತೆ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಅಗ್ನಿಬಿಂದು ಅಂತ ಒಬ್ಬ ಮಹಾಮುನಿಯೊಬ್ಬ ಇದ್ದಂತೆ. ಅವನು ಕಾಶಿಯ ಪಂಚಗಂಗಾ ಘಾಟದಲ್ಲಿ ತೀರ್ಥದಲ್ಲಿ ಕುಳಿತು ವಿಷ್ಣು ಭಕ್ತನಾದ ಅವನು ತಪಸ್ ಮಾಡ್ತಾನೆ. ಅವನು ವಿಷ್ಣು ಭಕ್ತ, ಅವನು ತಪಸ್ ಮಾಡ್ತಾನಂತೆ. ಅವನ ಶ್ರದ್ಧಾಯುಕ್ತ ತಪಸ್ಸಿಗೆ ಮೆಚ್ಚಿದ್ದ ವಿಷ್ಣು ಪ್ರತ್ಯಕ್ಷನಾಗಿ ವರ ಕೇಳಿದಾಗ ಅಗ್ನಿಬಿಂದು ಮಹಾಮುನಿ ವಿಷ್ಣುವನ್ನು ಈ ಪಂಚಗಂಗಾ ತೀರ್ಥದಲ್ಲಿ ನೆಲೆಸಿ ತನಗೆ ಅವನ ನಿರಂತರ ಭಕ್ತಿಯನ್ನು ನೀಡಿ ಈ ತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ಎಲ್ಲಿಯೇ ಮರಣ ಹೊಂದಿದ್ರೂ ಮುಕ್ತಿಯನ್ನು ನೀಡುವಂತೆ ಕೇಳ್ಕೊಂಡಂತೆ. ನೀನು ಬೇರೆ ಕಡೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಎಲ್ಲಿ ಬೇಕಾದ್ರೂ ಮರಣ ಹೊಂದೋದು ಅದಲ್ಲ, ಆದರೆ ಇಲ್ಲಿ ನೀನು ಬಂದು ನೀನು ಪ್ರಾರ್ಥನೆ ಸಲ್ಲಿಸಿದ್ರೆ, ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿನಗೆ ಮುಕ್ತಿ ದೊರೆಯುತ್ತದೆ ಎಂಬ ಒಂದು ನಂಬಿಕೆ ಈ ಪುರಾಣದ ಪ್ರಕಾರ. ಸೊ ಮಹಾವಿಷ್ಣು ಅಗ್ನಿಬಿಂದು ಮಹಾಮುನಿಯ ಕೋರಿಕೆಯನ್ನು ತಥಾಸ್ತು ಎಂದು ಹರಿಸಿ ಅಲ್ಲೇ ನಿಲ್ಲಿಸಿ ಅಲ್ಲಿನ ತೀರ್ಥಕ್ಕೆ ಬಿಂದು ಮಾಧವ ತೀರ್ಥ ಎಂದು ಕರೆದು ಪಾವನಗೊಳಿಸಿದನು ಅಂತ ಹೇಳ್ತಾರೆ. ಸೊ ಭಕ್ತಾದಿಗಳು ಒಂದು ಬೃಹತ್ ಗುಡಿ ಕಟ್ಟಿಸಿ ಪೂಜೆ ಪುನಸ್ಕಾರ ಮಾಡ್ತೊಡಗಿದ್ರು. ಆದರೆ ಇತಿಹಾಸದಲ್ಲಿ ಇದೊಂದು ದುರಂತ ಕಥೆ ನಡೆದು ಬಿಡುತ್ತದೆ. ಇದೊಂದು ಬೃಹತ್ತಾಗಿತ್ತು ಈ ಕಥೆ. ಇದು ಯಾವುದು ವಿಷ್ಣು ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಒಳ್ಳೆ ಶಿಲಾಕೃತಿ, ಒಳ್ಳೆ ಕಲಾಕೃತಿಯಾಗಿತ್ತಂತೆ ಇದು. ಅದನ್ನ ಮತಾಂಧ ಈ ಔರಂಗಜೇಬ್ ಕಾಲದಲ್ಲಿ ಈ ಭವ್ಯ ಗುಡಿನ ಕೆಡಿಸಿ ಅದರ ನೆಲೆಗಟ್ಟಿನ ಮೇಲೆ ಒಂದು ಮಸೀದಿ ಕಟ್ಬಿಟ್ಟಿದ್ದಾನೆ. ಇವಾಗಲೂ ಆ ಮಸೀದಿ ಇದೆ. ಆ ಮಸೀದಿ ಕೊಳೆಯಾಕಾರದ ಎತ್ತರವಾದ ಸ್ತಂಭಗಳು ಕಾಶಿಯ ಗಂಗಾತೀರದ ಮೇಲೆ ಆಕಾಶ ಸೀಳಿದ ನಿಂತು ನೋಡೋರಿಗೆ ಏನಪ್ಪಾ ಈ ಮಸೀದಿ ಇಂಥ ಪವಿತ್ರವಾದ ಹಿಂದೂ ಸ್ಥಳದಲ್ಲಿ ಕೊಳೆಯಾಕಾರದಲ್ಲಿ ಎರಡು ಮಸೀದಿ ಕಂಬಗಳು ನಿಂತು ಬಿಟ್ಟಿದೆಯಲ್ಲ, ಇದು ಎಲ್ಲಿಂದ ಬಂತು ಅಂತ ನಮಗೆ. ಆದರೆ ಆ ಮತಾಂಧ ಔರಂಗಜೇಬ್ನ ಒಂದು ಅಸ್ತಿತ್ವ, ಅವನು ಮಾಡಿದ ಹೀನ ಕರ್ತವ್ಯಗಳು, ಹಿಂದೂಗಳ ಮೇಲೆ ಹಾಕಿದ ಒಂದು ಜಜಿಯಾ ಕಂದಾಯ ಎಲ್ಲವೂ ತೋಚುತ್ತೆ. ಈ ಮಸೀದಿ ಇವತ್ತಿಗೂ ಪ್ರೂಫ್ ಆಗಿ ನಿಂತಿದೆ, ಸಾಕ್ಷಿಭೂತವಾಗಿ ನಿಂತಿದೆ. ಎಲ್ಲ ಹಿಂದೆ ಇದ್ದ ಒಂದು ಅದ್ಭುತವಾದ ಕಲಾಕೃತಿ, ಒಂದು ಶಿಲ್ಪಕಲಾ ಇತ್ತು ಅದರಲ್ಲಿಗೆ. ಅಷ್ಟು ಅಂಥ ಮಸೀದಿ ಈಗ ಅನ್ಯಾಯವಾಗಿದೆ. ಸೊ ಇದು ನಾನು ಹೋಗಿದ್ದೆ ಅಲ್ಲಿಗೆ, ನೋಡ್ಕೊಂಡು ಬಂದೆ. ಮೇಲ್ಗಡೆ ಆ ಮಸೀದಿ ಹತ್ತಲಿಕ್ಕೆ ಒಂದು 2 ರೂಪಾಯಿ ಕೊಟ್ಟರೆ ನಾನು ಮೇಲೆ ಹತ್ತಕ್ಕೆ ಬಿಟ್ಟ. ಆ ಮೇಲೆ ಛಾವಣಿ ಮೇಲೆ ನಿಂತ್ಕೊಂಡ್ರೆ ಮಸೀದಿ ಛಾವಣಿ ಮೇಲೆ ನಿಮಗೆ ಒಂದು ಬರ್ಡ್ಸ್ ವ್ಯೂ ಅಂತ ಹೇಳ್ತಾರಲ್ಲ, ಆ ಥರ ಸಿಗ್ತಿದೆ ಕಾಶಿದೆಲ್ಲ. ಅಂತ ದೂರದಲ್ಲೇ ವಿಶ್ವನಾಥನ ಗುಡಿನೂ ಕಾಣಿಸುತ್ತೆ, ಎಲ್ಲ ಕಾಣಿಸುತ್ತೆ, ಗಲ್ಲಿ ಗಲ್ಲಿ ಎಲ್ಲ ನೋಡ್ಬೋದು. ಆದ್ರೆ ಏನು ಮಾಡೋದು, ಗುಡಿ ನಾಶವಾದರೂ ಅರ್ಚಕರು ಏನು ಮಾಡ್ಬಿಟ್ರು, ಆ ಗುಡಿ ಪಕ್ಕದಲ್ಲೇ ಒಂದು ಮನೆ ಇತ್ತು, ಆ ಮನೆನೇ ಒಂದು ಗುಡಿ ಥರ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲಿ 24 ಗಂಟೆ ಅಲ್ಲಿ ಅರ್ಚಕರು ಸಾಮಾನ್ಯ ಮನೇಲಿ ಒಂದು ಬಚ್ಚಿಟ್ಬಿಟ್ಟು ಅಲ್ಲಿ ಪ್ರತಿಷ್ಠಾ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರೆ. ಭಜನೆ ಗಿಜನೆ ಇವತ್ತಿಗೂ ನಡೀತಿದೆ ಅಲ್ಲಿ. ಸೊ ಈಗ ಇದ್ರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಟ್ಯಾವರ್ನಿಯರ್ ಅಂತ ಒಬ್ಬ ಫ್ರೆಂಚ್ ಯಾತ್ರಿಕ ಇದ್ದ, ಅವನು ಬಂದಿದ್ದ, ಅವನು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾನೆ. ಅವನು ನೋಡಿದ್ದ, ಅವಾಗ ಚೆನ್ನಾಗಿತ್ತಂತೆ ಅದು. ಅವನ ಬುಕ್ನಲ್ಲಿ ಭಾಳ ಚೆನ್ನಾಗಿದೆ, ಅವನ ವರ್ಣನೆ ನಾನು ಹೇಳ್ತೀನಿ, ನಾನು ಬರ್ಕೊಂಡಿದ್ದೀನಿ ಅದನ್ನು. Returning to the pagoda at Banaras, the building, like all other pagodas, is in figure of a cross, having its four arms equal. In the middle, a lofty dome rises like a kind of tower with many sides terminating in a point, and at the end of each arm, the cross, another tower rises, which can be ascended from outside. Before reaching the top, there are many niches and several balconies which project to intercept the fresh air, and all over the tower there are rudely executed figures in relief of various kinds of animals under this great dome. And exactly in the middle of the pagoda, there is an altar like a table of 7 to 8 feet in length and 5 to 6 wide, with two steps in front, and which serve as a footstool. And with this footstool is covered with a beautiful tapestry, sometimes of skill and sometimes of gold and silk, according to the solemnity of where the rite which is being celebrated. ಇದು ಟ್ಯಾವರ್ನಿಯರ್ ಅವನು ನೋಡಿದ ಪ್ರತ್ಯಕ್ಷ ದೃಶ್ಯ ಆಗಿದ್ದ. ಈಗ ಯಾವುದು ಇಲ್ಲ, ಅದ್ರ ಮೇಲೆ ಇವಾಗ ಮಸೀದಿ ನಿಂತ್ಕೊಂಡಿದೆ. ಸೊ ಇದು ನಮ್ಮ ದೇಶದ ಒಂದು ದುರಂತ ಕಥೆ ಇದು. ಒಂದು ರೀತಿಯಲ್ಲಿ ಹೇಗೆ ಮುಸ್ಲಿಮ್ಸ್ ಬಂದು ಹಾಳು ಮಾಡಿದ್ರು, ಅದ್ರ ಮೇಲೆ ಮಸೀದಿ ಕಟ್ಟಿದ್ರು, ಅವರಿಗೆ ಆ ಶಿಲ್ಪಕಲೆ ಆಗಲಿ ಒಂದು ಕಲಾಭಿರುಚಿ ಇರಲಿಲ್ಲ ಅನ್ನೋದಕ್ಕೆ ತೋರಿಸುತ್ತೆ. ಅವನು ಯಾವ ಥರ ಇಸ್ಲಾಂನಲ್ಲಿ ಏನು ಹೇಳ್ತೋ, ಶಿಲ್ಪ ನಾವು ಪೂಜೆ ಮಾಡಬಾರ್ದು, ಐಡಲ್ ವರ್ಷಿಪ್ ಮಾಡಬಾರ್ದು ಅಂತ ಹೇಳಿ ಅದನ್ನು ಅಕ್ಷರಶಃ ಅವ್ರು ಪಾಲಿಸ್ಕೊಂಡು ಬಂದಿದ್ದನ್ನು ಇದಕ್ಕೆ ಸಾಕ್ಷಿಭೂತವಾಗಿ ಇವತ್ತಿಗೂ ನಿಂತಿದೆ. ನಾನು ಅದನ್ನು ನೋಡಿ ನನಗೂ ಮನಸ್ಸು ಅಳಗ್ತು.
ದೀನ ಜನಾವನ ದೀಕ್ಷ ದೀನ ಜನಾವನ ದೀಕ್ಷ ದುರಿತಾಪಹ ವೀಕ್ಷ ದುರಿತಾಪಹ ವೀಕ್ಷ ದಾಶರಥೆ ಮಾಂ ಪಾಲಯ ದಾಶರಥೆ ಮಾಂ ಪಾಲಯ.
ಇಷ್ಟು ಚೆನ್ನಾಗಿ ವರ್ಣನೆ ಮಾಡಿದ ಒಂದು ಗುಡಿ ಹಾಳಾಗೋಯ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಸಾಮಾನ್ಯ ಗೃಹದಲ್ಲಿ ಒಂದು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇದು ಕಾಶಿಯ ಒಂದು ಗುಡಿಗಳ ವೃತ್ತಾಂತ. ಮುಂದಿನ ಸಂಚಿಕೆಯಲ್ಲಿ ಕಾಶಿನಲ್ಲಿ ಕೇವಲ ಪುರುಷ ಸೀಮಿತವಾದ ಗುಡಿಗಳು, ದೇವರ ಗುಡಿಗಳು ಮಾತ್ರ ಅಲ್ಲ, ದೇವತೆಗಳ ಗುಡಿಗಳು ಕೂಡ ಇವೆ. ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.